ಈ ಶ್ರಾವಣ ಮಾಸದಲ್ಲಿ ತುಂಬಾ ಬಾಳೆಹಣ್ಣೆಲ್ಲ ಮನೆಯಲ್ಲಿ ಇರತ್ತೆ ಅಲ್ವಾ? ಕೆಲವೊಮ್ಮೆ ಬಾಳೆಹಣ್ಣು ತಿನ್ನಕ್ಕಾಗದೆ ಹಾಗೆ ಕೊಳ್ತು ಹೋಗ್ತಾ ಇರತ್ತೆ. ಅದ್ರ ಬದ್ಲಿಗೆ ನಾವು ಅದನ್ನೇ ಬಾಳೆಹಣ್ಣನ್ನ ಬಳಸ್ಕೊಂಡು ಬೇರೆ ಬೇರೆ ಸ್ವೀಟ್ ಎಲ್ಲ ಮಾಡ್ಬೋದು. ಕೆಲವರು ಬಾಳೆಹಣ್ಣಿನ ರಸಾಯನ ಕೂಡ ಮಾಡ್ತಾರೆ, ಬಾಳೆಹಣ್ಣಿನ ಕೇಕ್ ಕೂಡ ಮಾಡ್ತಾರೆ, ಬಾಳೆಹಣ್ಣಿನ ಐಸ್ ಕ್ರೀಮ್ ಕೂಡ ಮಾಡ್ಬೋದು. ನಾನ್ ಇವತ್ತು ವಿಶೇಷವಾಗಿ ಬಾಳೆಹಣ್ಣಿನ ಹಲ್ವಾ ಮಾಡ್ತಾ ಇದ್ದೀನಿ. ಸೊ ಇವತ್ ನೋಡಿ ಒಂದಿಷ್ಟು ಬಾಳೆಹಣ್ಣನ್ನ ತಗೊಂಡಿದ್ದೀನಿ. ಇದನ್ನ ಇವಾಗ ಹಲ್ವಾ ಮಾಡೋಣ. ಹಾಯ್ ಎಲ್ರಿಗೂ ನಮಸ್ಕಾರ, ಹೇಗಿದ್ದೀರಾ? Welcome back to Deepa's Kanasu YouTube channel. ನಾನು ನಿಮ್ಮ ದೀಪಾ. ಇವತ್ತು ಆಲ್ರೆಡಿ ಹೇಳ್ದಾಗೆ ಬಾಳೆಹಣ್ಣನ್ನು ತಗೊಂಡು ಅದರಿಂದ ನಾವು ಹಲ್ವಾ ಮಾಡೋಣ. ಇಲ್ಲಿ ಎಲ್ಲ ತರದ ಮಿಕ್ಸ್ ಬಾಳೆಹಣ್ಣಿದೆ. ನಿಮ್ಗೆ ಆ ಬಾಳೆಹಣ್ಣೆ ಬೇಕು ಈ ಬಾಳೆಹಣ್ಣೆ ಬೇಕಂತ ಏನಿಲ್ಲ. ನೋಡಿ, ಇಲ್ಲಿ ನಾನು ಏಲಕ್ಕಿ ತಗೊಂಡಿದ್ದೀನಿ. ನೋಡಿ, ಈ ತರ ಬಾಳೆಹಣ್ಣು, ಎಲ್ಲ ತರದ್ದು ಬಾಳೆಹಣ್ಣಿದೆ. ಸೊ ನೀವ್ ಯಾವ ಬಾಳೆಹಣ್ಣು ಬೇಕಾದ್ರೂ ಮಿಕ್ಸ್ ಮಾಡಿ ತಗೋಬಹುದು, ಇಲ್ಲ ಒಂದೇ ಬಾಳೆಹಣ್ಣು ಬೇಕು ಅಂದ್ರೆ ಒಂದೇ ಜಾತಿ ಬಾಳೆಹಣ್ಣು ಬೇಕಾದ್ರೂ ತಗೋಬಹುದು. ಇದನ್ನ ಇವಾಗ ನಾವು ಈ ಬಾಳೆಹಣ್ಣನ್ನ ಚಿಕ್ಕ ಚಿಕ್ಕ ಪೀಸ್ಗಳನ್ನಾಗಿ ಕಟ್ ಮಾಡ್ಕೊಳ್ಳುವ. ಇದರ ಸಿಪ್ಪೆಯನ್ನ ತೆಗೆದು ತುಂಬಾ ಟೇಸ್ಟಿಯಾಗಿರತ್ತೆ, ತುಂಬಾ ಸ್ವೀಟ್ ಕೂಡ ಇರತ್ತೆ. ಮಕ್ಳಿಗೆಲ್ಲ ಇದನ್ನ ನಾವು ಆರಾಮಾಗಿ ಮಾಡ್ಕೊಡ್ಬೋದು. ನೋಡಿ, ಈ ರೀತಿಯಾಗಿ ಕಟ್ ಮಾಡ್ಕೊಳ್ಳಿ, ಚಿಕ್ಕ ಚಿಕ್ಕ ಪೀಸ್ ಆಗಿ ಕಟ್ ಮಾಡ್ಕೊಳ್ಳಿ. ಎಲ್ಲ ಕಟ್ ಆದ್ಮೇಲೆ ನೀವು ಇದನ್ನ ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡ್ಕೋಬೇಕಾಯ್ತಾ. ಇವಾಗ ನಾನಿಲ್ಲಿ ಚಿಕ್ಕ ಚಿಕ್ಕದಾಗಿ ಬಾಳೆಹಣ್ಣನ್ನ ಕಟ್ ಮಾಡಿ ರೆಡಿ ಮಾಡಿ ಇಟ್ಕೋತಾ ಇದ್ದೀನಿ. ಇದಕ್ಕೆ ಇವಾಗ ಬೆಲ್ಲವನ್ನ ಹಾಕ್ಬೇಕು. ನೀವು ಬೆಲ್ಲವನ್ನ ಹಾಕುವಾಗ ಏನ್ ಮಾಡ್ಬೇಕಂದ್ರೆ ಬಾಳೆಹಣ್ಣನ್ನ ಸಿಪ್ಪೆ ಎಲ್ಲ ತೆಗೆದು ಕಟ್ ಆದ್ಮೇಲೆ ನೀವು ತೂಕ ಮಾಡ್ಕೊಳ್ಳಿ, ಇಲ್ಲ ಒಂದ್ ಕಪ್ಪಲ್ಲಿ ಅಳತೆ ಮಾಡ್ಕೊಳ್ಳಿ. ಆ ಅಳತೆಯಲ್ಲಿ ಒಂದು 100 ಗ್ರಾಮಿನಾಗುವಷ್ಟು ಕಡಿಮೆ ಬೆಲ್ಲವನ್ನ ಯೂಸ್ ಮಾಡ್ಕೊಳ್ಳಿ. ಇವಾಗ ನಾನಿಲ್ಲಿ ಅಳತೆ ಮಾಡಿ ತೋರಿಸ್ತೀನಿ ನೋಡಿ. ಇದಕ್ಕೆ ನಾನು ಇಷ್ಟು ಬೆಲ್ಲವನ್ನ ತಗೊಂಡಿದ್ದೀನಿ. ಇದೀಗ ನೀವು ಅಳತೆ ಮಾಡಿದಾಗ ನೋಡಿ, ಇಲ್ಲಿ 550 ಗ್ರಾಮ್ ಇದೆ ಬಾಳೆಹಣ್ಣು. ಹಾಗೆ ನೀವು ಬೆಲ್ಲ ಒಂದು 450 ಗ್ರಾಮ್ ಇದೆ. ಅಂದ್ರೆ ಒಂದು 100 ಗ್ರಾಮಿನ ವ್ಯತ್ಯಾಸವನ್ನ ನೀವು ತಗೋಬೇಕಾಗತ್ತೆ. ಈಕ್ವಲ್ ಆಗಿ ತಗೊಂಡ್ರೆ ತುಂಬಾ ಸ್ವೀಟ್ ಬಂದಿರತ್ತೆ, ಅದು ಅಷ್ಟು ತಿನ್ನೋದಕ್ಕೆ ಚೆನ್ನಾಗಿರಲ್ಲ. ಈ ರೀತಿ ಕ್ವಾಂಟಿಟಿಯಲ್ಲಿ ತಗೊಳ್ಳಿ, ಅವಾಗ ತುಂಬಾ ಚೆನ್ನಾಗಿ ಬರುತ್ತೆ. ನಿಮ್ಗೆ ಸ್ವೀಟ್ ಕರೆಕ್ಟ್ ಆಗಿರುತ್ತೆ, ಯಾಕಂದ್ರೆ ಬಾಳೆಹಣ್ಣು ಸ್ವೀಟ್ ಅಲ್ವಾ. ಇವಾಗ ನೋಡಿ, ನಾನಿಲ್ಲಿ ಒಂದು ಪಾತ್ರೆ ಇಟ್ಕೊಂಡು ಸ್ವಲ್ಪ ನೀರನ್ನ ಹಾಕಿ ಆ ಬೆಲ್ಲವನ್ನ ಹಾಕಿ ಮೆಲ್ಟ್ ಮಾಡ್ತಾ ಇದ್ದೀನಿ. ಅದು ಕರಗ್ಬೇಕು ಬೆಲ್ಲ. ಅಷ್ಟು ಅದು ಕರಗ್ತಾ ಇರ್ಲಿ. ಅಷ್ಟರಲ್ಲಿ ನಾವು ಈ ಬಾಳೆಹಣ್ಣನ್ನ ಮಿಕ್ಸಿಗೆ ಹಾಕಿ ನೈಸಾಗಿ ರುಬ್ಕೋಬೇಕು. ತರಿ ತರಿ ಇರಬಾರ್ದು, ಇಲ್ಲಿ ನೈಸಾಗಿ ರುಬ್ಬೇಕು. ಅದಾದ್ಮೇಲೆ ಒಂದು ಪಾತ್ರೆಯನ್ನ ತಗೊಂಡೆ. ಆ ಪಾತ್ರದಲ್ಲಿ ಒಂದು 2 ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪವನ್ನ ಹಾಕಿ ತುಪ್ಪ ಮೆಲ್ಟ್ ಆಗ್ಬೇಕು. ತುಪ್ಪ ಮೆಲ್ಟ್ ಆಗ್ತಾ ಇದ್ದ ಹಾಗೆ ನಾನಿಲ್ಲಿ ರುಬ್ಕೊಂಡಿದ್ನಲ್ವಾ ಬಾಳೆಹಣ್ಣಿನ ಪೇಸ್ಟ್ ಅನ್ನು ಮಾಡ್ಕೊಂಡಿದ್ನಲ್ವಾ, ಅದನ್ನ ಹಾಕಿ ನೀವು ತುಪ್ಪದ ಜೊತೆಗೆ ಚಂದ ಮಾಡಿ ಮಿಕ್ಸ್ ಮಾಡಿ ಅದು ತಳ ಹಿಡಿಯೋ ತನಕ ನೋಡಿ ಕೈ ಬಿಡ್ಲೇಬಾರ್ದು, ಇಲ್ಲಿ ಚಂದ ಮಾಡಿ ಫುಲ್ ಮಿಕ್ಸ್ ಮಾಡ್ತಾನೆ ಇರ್ಬೇಕು. ನೀವು ಕೈ ಬಿಟ್ರೆ ತಳ ಹಿಡ್ಕೊಂಡ್ಬಿಡುತ್ತೆ, ಹಾಗಾಗಿ ಕೈ ಬಿಡ್ಬಾರ್ದು. ತುಂಬಾ ಅದು ಬ್ರೌನ್ ಕಲರ್, ಸ್ವಲ್ಪ ಬಾಳೆಹಣ್ಣಿನ ಹಸಿ ವಾಸನೆ ಎಲ್ಲ ಹೋಗೋ ತನಕ ನೀವು ಹುರ್ಕೋಬೇಕಾಗತ್ತೆ. ಗಡಿಬಿಡಿಯಲ್ಲಿ ಸಾಕು ಅಂತ ಅನ್ಕೊಂಡ್ರೆ ನಿಮ್ ಹಲ್ವಾ ಚೆನ್ನಾಗ್ ಬರಲ್ಲ, ಹಸಿ ವಾಸನೆ ಹೋಗ್ಬೇಕು. ಇಲ್ಲಾಂದ್ರೆ ಬರೀ ಬಾಳೆಹಣ್ಣು ತಿಂದಾಗಿರತ್ತೆ. ಈ ಹಸಿ ಸ್ಮೆಲ್ ಎಲ್ಲ ಹೋಗ್ಬೇಕಂದ್ರೆ ನಿಮ್ಗೆ ಏನಿಲ್ಲ ಅಂದ್ರೂ ಒಂದು 15 ಮಿನಿಟ್ಸ್ ನೀವು ಹಾಗೇನೆ ಅದನ್ನ ಈ ತರ ಫ್ರೈ ಮಾಡ್ಕೋಬೇಕಾಗತ್ತೆ. ಈ ತರ ಮಾಡಿದಾಗ ಅದ್ರ ಸ್ಮೆಲ್ ಎಲ್ಲ ಹೋಗಿ ಒಂಥರ ನೋಡಿ ಈ ರೀತಿಯಾಗಿ ಬೀಳ್ಬೇಕು ಅಂಟಿನ ರೂಪದಲ್ಲಿ. ಅವಾಗ ನಮ್ಮ ಹಲ್ವಕ್ಕೆ ಸೆಟ್ ಆಗಿ ರೆಡಿ ಆಗಿರತ್ತೆ. ಇವಾಗ ನಾನಿಲ್ಲಿ ಬೆಲ್ಲದ ಪಾಕವನ್ನ ರೆಡಿ ಮಾಡಿ ಇಟ್ಕೊಂಡಿದ್ನಲ್ಲ, ಆ ಪಾಕವನ್ನ ನಾನಿಲ್ಲಿ ಜರಡಿ ಮಾಡ್ಕೊಂತ ಆ ಬೆಲ್ಲದ ಪಾಕವನ್ನ ಇದಕ್ಕೆ ಹಾಕೋತಾ ಇದ್ದೀನಿ. ನೋಡಿ, ಈ ರೀತಿ ಮಾಡಿ ಸೇರಿಸ್ಕೊಳ್ಳಿ. ಈ ಬೆಲ್ಲವನ್ನ ಹಾಕಿದ ಮೇಲೆ ನೀವು ಚೆಂದ ಮಾಡಿ ಅದ್ರ ಜೊತೆ ಮಿಕ್ಸ್ ಆಗ್ಬೇಕು. ಮಿಕ್ಸ್ ಆಗ್ತಾ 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 ಅದು ತಳ ಬಿಡ್ಬೇಕು. ನೋಡಿ, ಇದ್ರ ಜೊತೆಗೆ ಹೋಗ್ತಾ ನಾನಿಲ್ಲಿ ತಳ ಬಿಡ್ಬೇಕು. ತಳ ಬಿಟ್ಟಾದ್ಮೇಲೆ ಒಂಥರ ಬ್ರೌನ್ ಕಲರಿ ಬರುತ್ತೆ. ಬ್ರೌನ್ ಕಲರಿ ಬಂದ್ಮೇಲೆ ಒಂದ್ ಪ್ಲೇಟ್ ಅಲ್ಲಿ ತುಪ್ಪ ಹಾಕಿ ನೀವು ಈ ರೀತಿ ಪ್ಲೇಟ್ ಅಲ್ಲಿ ಹಾಕಿದ್ರೆ ನೋಡಿ ಹಲ್ವಾ ಕರೆಕ್ಟ್ ಆಗಿ ರೆಡಿ ಆಗತ್ತೆ. ನಂದು ಅದು ಒಂದು ವಿಡಿಯೋ ಸ್ಕಿಪ್ ಆಯ್ತು, ಸೊ ಹಾಗಾಗಿ ನಾನು ಡೈರೆಕ್ಟ್ ತೋರಿಸ್ತಾ ಇದ್ದೀನಿ. ಏನಿಲ್ಲ, ನೀವು ಅದೇ ತರ ಮಾಡ್ತಾ ಇದ್ದಾಗ ಬೆಲ್ಲ ಮಿಕ್ಸ್ ಮಾಡಿ ಅದು ತಳ ಹಿಡಿಬಾರ್ದು. ಸೌಟಲ್ಲಿ ಹೀಗ್ ಮಾಡ್ತಾ ಇದ್ರೆ ತಳ ಬಿಟ್ಕೊಂಡಿರುತ್ತೆ. ಆವಾಗ ನಿಮ್ ಹಲ್ವಾ ಪರ್ಫೆಕ್ಟ್ ಆಗಿ ರೆಡಿ ಆಗಿರುತ್ತೆ. ಒಂದ್ ಪ್ಲೇಟ್ ಅಲ್ಲಿ ತುಪ್ಪ ಹಾಕಿ ಆ ತುಪ್ಪದ ಮೇಲೆ ನೀವು ಈ ಹಲ್ವನ ಹಾಕಿ ರೆಡಿ ಸೆಟ್ ಮಾಡ್ಕೊಂಡ್ರೆ ಸೆಟ್ ಆಗಿ ಬರುತ್ತೆ. ಇದು ಸ್ವಲ್ಪ ತಣ್ಣಗಾದ್ಮೇಲೆ ನಿಮ್ಗೆ ಪೀಸ್ ಮಾಡೋಕ್ಕೂ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತಾ ಅಂತ ಹೇಳಿದ್ರೆ ಖಂಡಿತ ವಿಡಿಯೋನ ಲೈಕ್ ಮಾಡಿ, ಹಾಗೆ ಚಾನೆಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಅಂತ ಕ್ಲಿಕ್ ಮಾಡಿದ್ರೆ ನಾನು ನೆಕ್ಸ್ಟ್ ಹಾಕುವ ವಿಡಿಯೋಸ್ ನಿಮ್ಗೆ ಸಿಗತ್ತೆ. ಓಕೆ, ಇದನ್ನು ನೀವು ಪ್ಲೇಟಿಗೆ ಹಾಕೋಕ್ಕಿಂತ ಮುಂಚೆ ಸ್ವಲ್ಪ ಡ್ರೈ ಫ್ರೂಟ್ಸ್ ಹಾಕಿದ್ರೆ ತುಂಬಾ ತಿನ್ನುವಾಗ ಡ್ರೈ ಫ್ರೂಟ್ಸ್ ಸಿಕ್ಕಿದ್ರೆ ಚೆನ್ನಾಗಿರುತ್ತೆ. ಧನ್ಯವಾದಗಳು.